ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಸಿಕ್ಕಾಪಟ್ಟೆ ನ್ಯೂಸ್ ಮಾಡ್ತು ಸರ್. ನಿಮ್ಮ ಹಾಗೂ ಅರ್ಜುನ್ ಜನ್ಯ ಸರ್ ಅವರ ಅಕೌಂಟಿಗೆ ಸಿಕ್ಕಾಪಟ್ಟೆ ದುಡ್ಡು ಕ್ರೆಡಿಟ್ ಆಗಿದೆ ಅಂತ ಹೇಳ್ಬಿಟ್ಟು.
ನೀ ಹೇಳ್ದಲ್ಲ, ಅವ್ನು ನಮ್ಮ ತಾಣೆ ಹೇಳಿಲ್ಲ ಅಂತವನೇ.
ಸರ್, ಅವ್ರ ಪಾಸ್ಬುಕ್ಕೇ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ.
ಹೌದಾ? ಮತ್ ಸಟ್ಟೆ ಆಗಲ್ಲ ಅಂತ ಇದ್ರೆ ಹೆಂಗೆ ಇದು? ಹೇಳ್ತೀನಿ ಗೀತಮ್ಮನ್ಗೆ. ಇದು ಹೌದಾ?
ಮೇಲ್ ಮೇಲೆ ಹೇಳೋದು ನಾವೀಗೆಲ್ಲ, ಅವರ ಪಾಸ್ಬುಕ್ಕೇ ನನ್ನ ಹತ್ರ ಇದೆ ಅಕೌಂಟ್ದು.
ಏ ಏನೋ ಅಲ್ಪ ಸ್ವಲ್ಪ ಮ್ಯೂಸಿಕ್ ಯಾವುದೋ ಸಾಂಗ್ ಇಟ್ಟಾದ್ರೆ ನಡೀತಾ ಇರ್ತಾವೆ ಅವೆಲ್ಲ. ಅವೆಲ್ಲ ಹೇಳ್ಬಾರ್ದು.
ಏ
ಮೊದ್ಲೇ ಮೊದ್ಲೇ ಸುಮ್ಮನೆ ಇದಕ್ಕೆ ಬರೀ ಕೆ ವಿ ಎನ್ ಸಂಸ್ಥೆ ಬೇರೆ ಭಾಳ ದೊಡ್ಡದು. ಆಮೇಲೆ ಏನೋ ನಾಳೆ ಹೆಚ್ಚು ಕಮ್ಮಿಯಾಗಿ ತಿರ್ಗಿ ಇನ್ಕಮ್ ಟ್ಯಾಕ್ಸ್ ಮನೆ ಹತ್ರ ಬಂದು ಯಾಕೆ ಬೇಕು ನಮಗೆ, ನಮ್ಗೆ ಬೇಡ. ಎಲ್ಲಿ ಎಲ್ಲಿದೆ ಸುಪ್ಪೆ ಮಗನೇ ಅಲ್ವಾ, ಕರೆಕ್ಟ್ ತಾನೆ? ಯಾಕೆ ಬೇಕು, ನಮ್ಮನ್ನ ಹಾಕೊಂಡು ಹೋಯ್ತಾರೆ.
ಇಲ್ಲ, ಇದು ಒಂದು ಟ್ರೆಂಡ್ ಆಗಿರೋ ಹಾಡಿನಿಂದ ಮತ್ತೆ ಬರ್ತಾ ಇರುವಂಥ ಒಂದು ಖುಷಿ ಅದು. ಸೊ ಪ್ರೇಮ್ ಸರ್ ಅವ್ರದ್ದೇ ಹಾಡು ನಿಮ್ಗೆಲ್ರಿಗೂ ಗೊತ್ತಿದೆ, ಅರ್ಜುನ್ ಜನ್ಯ ಸರ್, ಪ್ರೇಮ್ ಸರ್, ಹಿಂದಿ ಇಷ್ಕ್ ಹೇ, ತಮಿಳು ಕಾದಲಿ. ಇವತ್ತು ಆ ಸಾಂಗ್ ಮತ್ತೆ ವಾಪಸ್ ಯಾವ ಲೆವೆಲ್ ಮಿಂಚ್ತಾ ಇದೆ ಅಂತಂದ್ರೆ ಆ ಖುಷಿ ನಿಮ್ಗೆ ಎಷ್ಟಿದೆ ಪ್ರೇಮ್ ಸರ್?
ಏ ನನ್ಗೆ ಸಡನ್ಲಿ ನನ್ಗೆ ಗೊತ್ತಾನೇ ಆಗಲಿಲ್ಲ. ನಾನು ಒಂದ್ಸರಿ ಅದೇ ಶ್ಯಾಮಣ್ಣಗೆ ಫೋನ್ ಮಾಡಿ ಕೇಳಿದೆ, ಏನು ಇದಕ್ಕಿದಂಗೆ ಟ್ರೆಂಡ್ ಆಗಿ ಇಡೀ ಇಂಡಿಯಾ ಟ್ರೆಂಡ್ ಆಗಿದೆ ಇದು ಅಂತ.
ಇಂಡಿಯಾ ಟ್ರೆಂಡಿಂಗ್ ಅದು.
ಎಲ್ಲರೂ ಆಲ್ ಲ್ಯಾಂಗ್ವೇಜ್, ಎಲ್ಲ ಲ್ಯಾಂಗ್ವೇಜ್ ಅವರು ಮಾಡೋದು ಅದನ್ನ. ಅವ್ನು ಇಡೀ ಟ್ರೆಂಡಿಂಗ್ ಆಯಿತು. ಆಮೇಲೆ ನೋಡಿದ್ರೆ ನಂಗೆ ಅಕೌಂಟಿಗೆ ದುಡ್ಡು ಬಂತು. ಏನು ಅಕೌಂಟಿಗೆ ದುಡ್ಡು ಬಂದ್ಬಿಡ್ತಲ್ಲ ನನಗೆ, ಏ ಮಗನೇ ಏನೋ ನಂಗೆ ಕಾಸು ಬಂದ್ಬಿಡ್ತು ಕಳ್ಳ ಅಂದೆ ನಾನು. ಅದು ಟ್ರೆಂಡಿಂಗ್ ಆಗಿತ್ತು ಸರ್, ಆ ಕಾಸು ಬಂದಿದೆ ಅಂದ್ರೆ. ಹೌದಾ ಸರಿ ಓಕೆ, ನಿನ್ಗೆ ಎಷ್ಟು ಬಂತಂದ್ರೆ ಹೇಳಲ್ಲ ಅಂದೆ, ಬೇಡ ಬಿಡು ಅಂದೆ.
ಅದು ಶೇರ್ ಇದೆ ಅದಕ್ಕೋಸ್ಕರ.
ಹಾಂ ಬೇಡ ಕೇಳ್ಬಿಡ್ತಾನೆ ನನ್ನ ಅಂತ, ಯಾಕಂದ್ರೆ ನಾನು ಬರ್ದಿರೋದು ನನಗೆ ಕೊಡ್ಲಾ ಅಂತ ಕೇಳ್ಬಿಡ್ತಾನೆ ಅಂತ. ಅವನೇ ಕಂಪೋಸ್ ಮಾಡಿರೋದು ಅದಂಗಿರ್ಲಿ. ಎಲ್ಲಿ ಮಗನೇ ಅವು ಕಂಪ್ನಿ ಕೊಡಂಗಿಲ್ಲ. ಆನಂದಾಡಿದವ್ರು ಜಾ ಅವು ಅವು ಇವು ಹಂಗ. ಓಕೆ ಓಕೆ, ನಾನೆಲ್ಲ ಹಿಂಗಂತಲ್ಲ ಶ್ಯಾಮಣ್ಣನ್ ತೋರಿಸ್ತಾ ಇದೀಯ ಅನ್ಕೊಂಡೆ ಮಗನೇ.
ಇಲ್ಲ ಇಲ್ಲಾದ್ರೂ ಅವರೇ, ನಾವು ಮನೆ ದುಡ್ಡನ್ನ ಆಚೆ ಕೊಡೋದಿಲ್ಲ, ಅದ್ರ ಬಗ್ಗೆ ಜಾಸ್ತಿ ವಿಚಾರ ತಿಳಿಸೋದು ಇಲ್ಲ ನಾವು. But Prem sir and Arjun sir, ಇಲ್ಲಿರೋರು ಎಲ್ಲರೂ ಈ ರೀತಿ ಟ್ರೆಂಡು ಇದೇ ರೀತಿ ವರ್ಷಾನುಗಟ್ಟಲೆ ನಿಮ್ಮ ಕಂಪೋಸಿಷನಲ್ಲಿ, ನಿಮ್ಮ ಡೈರೆಕ್ಷನಲ್ಲಿ, ನಿಮ್ಮ ಕ್ರಿಯೇಷನಲ್ಲಿ ನಡೀತಾ ಇರಲಿ ಅಂತ ನಾವು ಆಶಿಸ್ತೀವಿ. ನಾವು ನೆಕ್ಸ್ಟ್ ಮಾಧ್ಯಮ ಮಿತ್ರರ ಹತ್ರ ಹೋಗೋಕ್ಕಿಂತ ಮುಂಚೆ ನಂದೊಂದು ಆ್ಯಸ್ ಅ ಫ್ಯಾನ್, ಈ ಹಾಡಿನ ಅಭಿಮಾನಿಯಾಗಿ ನಂದೊಂದು ರಿಕ್ವೆಸ್ಟ್ ಇದೆ. ನನಗೆ ತುಂಬ ಇಷ್ಟ ಆಗಿದ್ದು ಆ ವಿಜುವಲ್ಸಲ್ಲಿ ಧ್ರುವ ಅವರು ಹಾಗೂ ರೇಷ್ಮಾ ಅವರು ನಮ್ಮ ಎಲ್ಲ ರೆಟ್ರೋ ನಾಯಕ ನಟರ ಒಂದು ಇಮಿಟೇಷನ್ ಮಾಡ್ತಾರಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇತ್ತು. ಅದನ್ನು ಅವ್ರು ಇವಾಗ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ರೀಕ್ರಿಯೇಟ್ ಮಾಡ್ಬೇಕನ್ನೋದು ನಮ್ಮ ಆಸೆ ಪ್ರೇಮ್ ಸರ್. ನಾವು ಸಾಂಗ್ ಪ್ಲೇ ಮಾಡ್ತೀವಿ, ಅವರ ಅದೊಂದು ಎರಡು ಮೂರು ಯಾರ್ದಾದ್ರು, ಆ ವಿಷ್ಣು ಸರ್ದು, ಅಂಬರೀಷ್ ಸರ್ದು, ಹಂಗೆ ನಮ್ಮ ಕನ್ನಡಿಗರ ಹೆಮ್ಮೆಯ ನಟರು ಅವರೆಲ್ಲ.
ಹೌದಾ ಹೌದಾ ಓಕೆ. ಅದ ಅದು ಅದೊಂಥರ ಎಲ್ಲರೂ ನೆನಪು ಮಾಡ್ಲಿ ಅಂದ್ಬಿಟ್ಟು ಅದನ್ನ ಮಾಸ್ಟರ್ಗೆ ಹೇಳ್ಬಿಟ್ಟು ಕಂಪೋಸ್ ಮಾಡಿಸಿದ್ದು.
ಸೂಪರ್. ಬಟ್ ಅದು ತುಂಬಾನೇ ಚೆನ್ನಾಗಿದೆ.
ಹೌದು ಹೌದು ಹೌದು, ನಮ್ತನ ಯಾಕೆ ಬಿಡ್ಬೇಕು, ನಮ್ಮ ನಮ್ಮ ನಮ್ತನ ಅದು ನಮ್ದದು, ನಮ್ಮ ಮಣ್ಣು.
ಮತ್ತೆ ಮತ್ತೆ ಇವತ್ತೇನೇ ಚಿತ್ರಗಳು ಬರ್ತಿದ್ರು ಆ ನಟರು ಕೊಟ್ಟಂತ ಕೊಡುಗೆಯಿಂದಾನೇ ನಾವು ಬೆಳೀತಿರೋದು.
ಎಸ್ ಎಸ್ ಖಂಡಿತವಾಗ್ಲು ಅವ್ರು ಹಾಕೊಟ್ಟಿದ್ದ ಆದಿನೇ, ಅದನ್ನ ಸುಮ್ಮನೆ ಮಣ್ಣು ಮುಟ್ಕೊಂಡು ಹೋದ್ರೆ ಸಾಕು, ನಾವು ನಡ್ಕೊಂಡು ಹೋಗೋದು ಬೇಡ, ಮುಟ್ಕೊಂಡು ಹೋದ್ರೆ ಸಾಕು.
I love ಹಾ I common super super. ಹಂಗಂದ್ರೆ ನೀವು ಆ್ಯಕ್ಷನ್ ಅಂದ್ರೆ ಹೀರೋ ಹೀರೋಯಿನ್ ರೆಡಿ.
ಏನು ಇಬ್ರು ಮಾಡ್ತಿರಲ್ಲ?
ಹೌದು. ಹಾಂ ಸರ್, ಇನ್ನು ಪ್ರೆಸ್ ಅವರೆಲ್ಲ ಮಾತಾಡ್ತಾರೆ.
ನಾ ಮಾತಾಡ್ನಲ್ಲ.
ಮೂರು ಸಲ ಮಾತಾಡಿದ್ರು, ಅವ್ರ ಜೊತೆನೂ ಮಾತಾಡ್ತಾರೆ, ನಾಲ್ಕನೇ ಸಲ ಮಾತಾಡಿಲ್ವ?
ಹಾಂ,
ಇದು ಸುಮ್ಮನೆ ತಪ್ಪಿಸ್ಕೊಳಕ್ ಹೇಳ್ತಾ ಇರೋದು ಅಷ್ಟೇ.
ಹೌದಾ? ಇಲ್ಲ, ಲಾಸ್ಟಲ್ಲಿ ಮಾಡ್ತಾ ಅಂತ ಮಾಡ್ತೀವಿ ಮಗನೇ.
ಡೈರೆಕ್ಟ್ರೆ ಹೊರ್ಟ್ಬಿಡ್ತಾರೆ ಅವ್ರು, ಹೊರ್ಟ್ಬಿಡ್ತಾರೆ.
ಏ ಇಲ್ಲ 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 ಹೇಳು, ಏ ನಮ್ಮ ಇದು ಹಂಗೆಲ್ಲ ಮಾಡಲ್ಲ.
ಏ ಸಾಂಗ್ ರೆಡಿ ಇದೆ, ಅವ್ರು ರೆಡಿ ಇದ್ದಾರೆ, ರೆಡಿ ಇದ್ದಾರೆ, ರೆಡಿ.
ಹೌದಾ?
ಏ song ready, cameras ready.
ಮಾಡ್ತೀರಾ ಮಗನೇ? ಬರೋ please, phone ಕೊಡು.
ಹಾ ಕಾಮ. ಬಟ್ ಪ್ರೇಮ್ ಸರ್ ನೀವು ಆಕ್ಷನ್ ಹೇಳಿ ಪ್ರೇಮ್ ಸರ್ ಪ್ಲೀಸ್.
ಬರ್ರ ಮಕ್ಳ,
ಹಾ ಸೂಪರ್. ನಾನು ಇದೆ
ಸೇಮ್ ಮಾಡ್ತೀರೇನಾ? ಇಲ್ಲ, ಅದೇ ಅದೇ ಜಾಗ ಕಣ್ರೋ. ಲೇ ಮಕ್ಳ, ಏಯ್ ಕೋತಿ, ನಮ್ಮ ಹುಡುಗರು ಎಲ್ಲ ಹೋಗಿದ್ರಾ? ಮತ್ತೆ ಏನ್ ಕೂತಿದ್ರ ಸೋ ಕೊಟ್ಕೊಂಡು ಅನ್ಎಜುಕೇಟೆಡ್ಸ್ ಶಾರ್ಪ್ ಆಗಿರೋ, ಇನ್ನ ಯಂಗ್ಸ್ಟರ್ಸ್ಗಳಿದ್ದೀರಾ ನೀವೆಲ್ಲ.
ನೋಡಿ ಹೆಂಗ್ ಪ್ರಾಕ್ಟೀಸ್ ಮಾಡ್ತವ್ರೆ.
ಇಲ್ಲ ಇಲ್ಲ ಮಗ, ಹುಡುಗರು ಈಗಿನ ಹುಡುಗರು ಇದಾರಲ್ಲ, ಹಂಗಿರ್ಬೇಕು, ಶಾರ್ಪ್ ಇರ್ಬೇಕು.
ಹಾಂ ಸರ್, ಹೌದೌದೌದು.
ಸುಮ್ಮನೆ ಕಣ್ಣು ನೋಡಿದ್ರು ಕೆಲಸ ಮಾಡ್ಬೇಕು, ಆ ಥರ ಇರ್ಬೇಕು.
ಹಾಂ.